Bidar ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯಿಂದ ಪ್ರಮುಖ ಸುದ್ದಿಗಳನ್ನು. 199ನೇ ನಾಥಷಷ್ಠಿ ಮಹೋತ್ಸವದ ಅಂಗವಾಗಿ ಶ್ರೀ ಸದ್ಗುರು ಸಿದ್ಧನಾಥ ಜಗನ್ನಾಥ ಮಹಾರಾಜ ಸಂಸ್ಥಾನ ಸಿದ್ದಪುರ ಸಾಧುಘಾಟ್ ಅವರ ವತಿಯಿಂದ ಇಂದು ಬೀದರ್ ನಗರದಲ್ಲಿ ಟ್ರಾಫಿಕ್ ನಿಯಮಗಳ ಅರಿವು ಮತ್ತು ನಿಯಮಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಾಗೃತಿ ಕಾರ್ಯಕ್ರಮದ ಭಾಗವಾಗಿ ನಗರದ ಚೌಬಾರ ಬಳಿ ಇರುವ ಪಾಂಡುರಂಗ ದೇವಸ್ಥಾನದಿಂದ ನೂರಾರು ಜನ ಯುವಕರು ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಿದರು. ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸದ್ಗುರು ಸಿದ್ಧನಾಥ ಜಗನ್ನಾಥ ಮಹಾರಾಜ ಸಂಸ್ಥಾನದ ಮುಂದಿನ ಗುರುಗಳಾದ ಆದಿತ್ಯನಾಥ ಮಹಾರಾಜರು, ನಾಥಷಷ್ಠಿ ಮಹೋತ್ಸವದ ಅಂಗವಾಗಿ 7 ದಿನಗಳ ಕಾಲ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಭಾಗವಾಗಿ ಇಂದು ಯುವ ಸಮೂಹದೊಂದಿಗೆ ಬೈಕ್ ರ್ಯಾಲಿ ಮುಖಾಂತರ ಟ್ರಾಫಿಕ್ ನಿಯಮಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗ್ತಿದೆ ಎಂದರು.
ನಮಸ್ಕಾರಗಳು. ಇದು ಒಂದು ನಾಥಷಷ್ಠಿ ಮಹೋತ್ಸವ ಕಾರ್ಯಕ್ರಮ ಸಾಧುಘಾಟಲ್ಲಿ ಜರುಗಲಿದೆ. ಸೊ ಅದಕ್ಕೋಸ್ಕರ 199ನೇದು ನಾಥಷಷ್ಠಿ ಮಹೋತ್ಸವ 17ರಿಂದ 23 ಮಾರ್ಚ್ವರೆಗೆ ಜರುಗಲಿದೆ. ಸೊ ಅದಕ್ಕೋಸ್ಕರ ಇದು ರ್ಯಾಲಿ ಇದೆ. ಸೊ ತಾವೆಲ್ಲರೂ ಬರಬೇಕೆಂದು ವಿನಂತಿ ಕೇಳ್ಕೊತೀನಿ. ಧನ್ಯವಾದ. ಇನ್ ಕ್ವಶನ್ಸ್?
ಇದು ಎಷ್ಟನೇದು ಕಾರ್ಯಕ್ರಮ ಇದು ನಾಗಷಷ್ಠಿ ಮಹೋತ್ಸವ?
199ನೇ ನಾಥಷಷ್ಠಿ ಮಹೋತ್ಸವ.
ಏನೆಲ್ಲ ವಿಶೇಷತೆ?
ವಿಶೇಷ ಏನಂದರೆ ಅಲ್ಲಿ.
ಕರ್ಕಶ ಶಬ್ದ ಮಾಡುತ್ತಿದ್ದ ನೂರಾರು ಸೈಲೆನ್ಸರ್ ಧ್ವಂಸ ಮಾಡಿ ಬೀದರ್ ಪೊಲೀಸರು ಕಿಡಿಗೇಡಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಕಳೆದ 1.5 ತಿಂಗಳ ಅವಧಿಯಲ್ಲಿ ಕರ್ಕಶ ಶಬ್ದ ಮಾಡಿ ಓಡಾಡುತ್ತಿದ್ದ ಬೈಕ್ ಸೈಲೆನ್ಸರ್ ಸೀಜ್ ಮಾಡಲಾಗಿತ್ತು. ನಿನ್ನೆ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸೈಲೆನ್ಸರ್ಗಳ ಮೇಲೆ ರೂರಲ್ ಹತ್ತಿಸಿ 147 ಸೈಲೆನ್ಸರ್ ಧ್ವಂಸ ಮಾಡಲಾಯಿತು. ಬೀದರ್ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮತ್ತು ಬೀದರ್ ಪ್ರಸೂತಿ ಹಾಗೂ ಸ್ತ್ರೀರೋಗ ಸಂಘದ ಸಂಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಹಮ್ಮಿಕೊಳ್ಳಲಾದ ಸಂಪೂರ್ಣ ಆರೋಗ್ಯ ಜನ್ಮ ಅಭಿಯಾನ ಕುರಿತ ವಿಶೇಷ ಸಿಎಂಇ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಇಂದು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ವೈದ್ಯಕೀಯ ಕ್ಷೇತ್ರದಲ್ಲಿ ಮಹಿಳಾ ಸಬಲೀಕರಣ ಮಹತ್ವವನ್ನು ಉಲ್ಲೇಖಿಸಿ ಭವಿಷ್ಯದ ತಾಂತ್ರಿಕ ಹಾಗೂ ವೈದ್ಯಕೀಯ ಸಹಾಯದಿಂದ ಮಹಿಳಾ ಆರೋಗ್ಯ ಉತ್ತಮವನ್ನು ಹೆಚ್ಚಿಸುವುದು ಸರ್ಕಾರ ಪ್ರಾಥಮಿಕ ಗುರಿಯಾಗಿದೆ ಎಂದು ಹೇಳಿದರು. ಬಸವಕಲ್ಯಾಣ ತಾಲೂಕಿನ ಮುಡುಬಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸಿಬ್ಬಂದಿಯವರ ಕರ್ತವ್ಯ ನಿಷ್ಠೆ, ಸಮಯ ಪ್ರಜ್ಞೆ, ಪ್ರಾಮಾಣಿಕತೆ ಮೆರೆದಿದ್ದಾರೆ. ಮುಡುಬಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಮುಡುಬಿ ಬಸವಕಲ್ಯಾಣ ರಸ್ತೆಯ ಮಧ್ಯದಲ್ಲಿ ಕಳೆದ ಶುಕ್ರವಾರ ರಾತ್ರಿ 8 ಗಂಟೆಗೆ ಬೃಹತ್ ಆಕಾರದ ಮರವೊಂದು ಉರುಳು ಬಿದ್ದಿದ್ದು, ಅದರಿಂದ ವಾಹನಗಳ ಸಂಚಾರಕ್ಕೆ ಅಡೆತಡೆ, ಸಾರ್ವಜನಿಕರಿಗೆ ಓಡಾಡಲು ಬಹಳಷ್ಟು ತೊಂದರೆ ಉಂಟಾಗುತ್ತಿದ್ದುದನ್ನು ಗಮನಿಸಿದ ಮುಡುಬಿ ಪೊಲೀಸ್ ಠಾಣೆಯ ಪಿಎಸ್ಐ ಜಯಶ್ರೀ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ತಮ್ಮ ಅಧಿಕಾರಿ ಸಿಬ್ಬಂದಿಯವರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಅರಣ್ಯ ಇಲಾಖೆ ಮತ್ತು ಸ್ಥಳೀಯರ ಸಂಯೋಗದೊಂದಿಗೆ ಬೃಹತ್ ಆಕಾರದ ಮರವನ್ನು ತೆಗೆಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಸಿ ಕರ್ತವ್ಯ ನಿಷ್ಠೆ ಮೆರೆದಿದ್ದಾರೆ.
ಜಲ್ದಿ ಬಾ ಅಂತ ಹೇಳು. ಟ್ರಾಫಿಕ್ ಇದಾಗ್ತದ ಅಂತ ಹೇಳು. ತಂದೆ ಜೀಪ್ ಇಲ್ಲೇ ಇಡು, ನೀ ಮುಂದ್ ತಂದಿ.
ಬೆಳಕು.
ಬೆಳಕ್ ಬೀಳಿ. ಇಲ್ಲ, ನೀ ಮಿಷಿನ್ ತರಿಸ್ತಾರಮಣ. ಏನ್ ಮಾಡು, ರೋಡಿಗಿರೋ ಕಟ್ ಮಾಡೋದು. ಈ ರೋಡಿನ ಇದು ಅಲ್ಲಿ.
ಸಾಲಬಾಧೆಯಿಂದ ಹುಲ್ಸೂರು ಗ್ರಾಮ ಪಂಚಾಯಿತಿ ಸದಸ್ಯ ಮೈಮೇಲೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಬೀದರ್ ಜಿಲ್ಲೆಯ ಹುಲ್ಸೂರು ಪಟ್ಟಣದಲ್ಲಿ ಜರುಗಿದೆ. ಹುಲ್ಸೂರು ಪಟ್ಟಣದ ನಿವಾಸಿ 52 ವರ್ಷದ ಸದಾನಂದ್ ಬಾಬುರಾವ್ ಪಟ್ನೆ ಮೃತಪಟ್ಟ ದುರ್ದೈವಿಯಾಗಿದ್ದು, ಪಿಕೆಪಿಎಸ್ ಸಮೃದ್ಧಿ ಬ್ಯಾಂಕ್ನಲ್ಲಿ 90,000 ಸಾಲ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಹುಲ್ಸೂರು ಪಿಎಸ್ಐ ಶಿವಾನಂದ್ ಮೇತ್ರೆ ನೇತೃತ್ವದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಕುರಿತು ಹುಲ್ಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇವಾಗಿದ್ದು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಬೀದರ್ ರೌಂಡಪ್ನಲ್ಲಿ. ನಮಸ್ಕಾರ.